Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಕ್ಕೆ ನಿಮ್ಮೆಲ್ಲರ ಹತ್ರ ಟಾಕ್ ಮಾಡ್ಬೇಕು, ಎಲ್ರೂ ಒಳಗಡೆ ಬನ್ನಿ ಅಂತ ಹೇಳ್ತಾಳೆ. ಎಲ್ರೂ ಒಳಗಡೆ ಬಂದಿದ್ ನೋಡಿ 1 2 3 ನಾಲ್ಕನೇದಲ್ಲಿ ಅಂತ ದೇವಕಿ ಕೇಳ್ತಿರ್ತಾಳೆ. ಅಷ್ಟ್ರಲ್ಲಿ ಉಮಾ ಕೂಡ ಬರ್ತಾರೆ. ಈಗ ವಿಷಯ ಏನ್ ಹೇಳು ಅಂತ ಜಯಣ್ಣ ಕೇಳ್ತಾರೆ. ವಿಷಯ ಎಂತ ಇಲ್ಲ, ಮಾತಾಡ್ಲಿಕ್ಕೂ ಎಂತ ಇಲ್ಲ, ಮಾತಾಡೋದೆಲ್ಲ ಮಾತಾಡಿ ಆಗಿದೆ, ಈಗ ಮ್ಯಾಟರ್ ಒಂದೇ ಅಲ್ಲ, ನೀವುಗಳು ಎಂತಕ್ಕೆ ಈ ಮನೆ ಬಿಟ್ಟು ಹೋಗ್ತಾ ಇಲ್ಲ ಅಂತ ಅಂತ ದೇವಕಿ ಹೇಳ್ತಾರೆ. ಯಾಕೆ ನಾವೇನಕ್ ಮನೆ ಬಿಟ್ಟು ಹೋಗ್ಬೇಕು, ಇದು ನಮ್ಮ ಮನೆ, ನಾವು ಇಲ್ಲೇ ಬದುಕನ್ನ ಕಟ್ಕೊಂಡಿರೋದು ಅಂತ ವೇದ ಹೇಳ್ತಾಳೆ. ಓಯ್ ಕರ್ಮದೊಳೆ, ಇದು ನನ್ನ ಪಾಲಿಸಿ ಅಲ್ಲ, ಪ್ರಕೃತಿಯ ಪಾಲಿಸಿ. ಈಗ ನೋಡು, ಜೇನುನೊಣಗಳು ಎಂತ ಮಾಡಿ ಗೂಡು ಕಟ್ತಾರೆ, ಆದ್ರೆ ನಮ್ಮ ಜನ ಜೇನ್ ಬೇಕಂತ ಹೇಳಿದ್ರೆ ಏನ್ ಮಾಡ್ತಾರೆ, ಗುರಿ ಇಟ್ಟು ಕಲ್ಲೊಡಿತಾರೆ, ಜೇನುನೊಣಗಳನ್ನ ಓಡಿಸ್ತಾರೆ, ಆಗ ಮಾತ್ರ ಜೇನ್ ಸಿಗುದು. ಇದು ಸಹ ಹಾಗೆಯೇ ಅಂತ ದೇವಕಿ ಹೇಳ್ತಾರೆ. ನೀವ್ ಏನ್ ಬೇಕಿದ್ರು ಮಾಡ್ಕೊಳ್ಳಿ, ಊರಿನ ಜನರಿಗೆ ಎದ್ರಿ ನಾವು ಮನೆ ಬಿಡುದಿಲ್ಲ ಅಂತ ವೇದ ಹೇಳ್ತಾಳೆ. ಬಿಡುದಿಲ್ವಾ, ಸರಿಯಾಗಿದ್ರೆ ಮುಗೀತು, ನಾನೆಂತ ಮಾತಾಡ್ಲಿಕ್ಕಿದ್ನೋ ಅದೆಲ್ಲ ಮಾತಾಡಿ ಆಗಿದೆ, ಇನ್ ಯಾವ ಪ್ರಯೋಜನ ಇಲ್ಲ. ಆದರೆ ನಾನು ನೋಡಿಯೇ ಬಿಡ್ತೇನೆ ನಿಮ್ಗಳಿಗೆ ಈ ಊರಲ್ಲಿ ಹೇಗೆ ಉಪ್ಪು ಹುಟ್ಟುತ್ತೆ ಅಂತ ನಾನು ನೋಡ್ತೀನಿ. ಅದ್ಯಾರ ಅಂಗಡಿಗೆ ಹೋಗಿ ದಿನಸಿ ತರ್ತೀರಾ, ಯಾವ ಅಂಗಡಿಗೆ ಹೋಗಿ ತರಕಾರಿ ತರ್ತೀರಾ ಅಂತ ನಾನು ನೋಡಿಯೇ ಬಿಡ್ತೇನೆ. ಕರ್ಮದೊಳೆ, ಇಲ್ಲಿ ನೋಡ, ನೀನೆಂತಾದ್ರೂ ಇಲ್ಲೇ ಇದ್ರೆ ನಿನ್ನ ಜೀವನ ಅಕ್ಷರ ಸಹ ಕಣ್ಣೀರಿನ ಚರಿತ್ರೆ ಆಗ್ತದೆ. ದಾರಿಯಲ್ಲಿ ಹೋಗೋ ಜನ ಎಲ್ಲ ನಿನ್ನ ನೋಡಿ ಛೀ ಥೂ ನಾಚಿಕೆ ಇಲ್ದವಳು ಹೇಳುವಾಗೆ ಆಗ್ತದೆ, ನೋಡ್ತಾ ಇರು, ನಾನು ನೋಡಿಯೇ ಬಿಡ್ತೇನೆ. ನಿನ್ನ ಸಹಾಯಕ್ಕೆ ಅದ್ ಯಾವ ಪೊಲೀಸ್ ಬರ್ತಾನೆ ಅಥವಾ ಯಾವ ರೌಡಿ ಬರ್ತಾನೋ ಅಂತ ಅಂತ ದೇವಕಿ ಹೇಳ್ತಾರೆ. ದೇವಕಿ ಹಿಂಗೆಲ್ಲ ಮಾಡ್ಬೇಡ ಅಂತ ಉಮಾ ಕಾಲಿಡಿಯಾಕೆ ಅಂತ ಹೋಗ್ತಾರೆ. ಏಯ್ ನೀನ್ ಸುಮ್ಮನಿರ, ನನ್ನ ಲೆಗ್ ಟಚ್ ಮಾಡ್ಲಿಕ್ಕೆ ಬಂದ್ರ ಉಂಟಲ್ಲ ನಿನ್ನ ಹಾಗೆ ಸ್ನಾಸ್ ಮಾಡಿ ಹಾಕ್ತೇನೆ ನಾನು. ಅಲ್ಲ ನಿಮ್ಮದೆಲ್ಲ ಎಂತ ಎಂತ ಸೆಂಟಿಮೆಂಟಾ ಅಂತ ದೇವಕಿ ಹೇಳ್ತಾರೆ. ಏನ್ ಆಗ್ಬೇಕು ಇವಾಗ ದೇವಕಿ ನಿಂಗೆ, ನಾವ್ ಏನ್ ತೊಂದ್ರೆ ಮಾಡಿದೀವಿ ನಿಮ್ಗೆ, ನಾವೇನ್ ಅಂತದ್ ಮಾಡ್ಬಾರ್ದ್ ಮಾಡಿದೀವಿ ಅಂತ ಜಯಣ್ಣ ಕೇಳ್ತಾರೆ. ಅದನ್ನ ಹೇಳ್ಲಿಕ್ ಹೋದ್ರೆ ಬಂಡೆ ಹೊಡೆದು ಜಲ್ಲಿಕಲ್ ಆಗ್ತದೆ, ಅಷ್ಟು ಪ್ರಾಬ್ಲಮ್ ಆಗ್ತಾ ಉಂಟು ನಿಮ್ಮಿಂದ ಅಂತ ದೇವ ಕೇಳ್ತಾರೆ. ಅದೆಂತ ವಿಷಯ ಅಂತ ಆದ್ರೂ ಹೇಳು ಮರಾಯ್ತಿ, ಹೀಗೆ ಗೋಳ್ ಆಡಿಸ್ಬೇಡ ನಮ್ಮನ್ನ ಅಂತ ಜಯಣ್ಣ ಹೇಳ್ತಾರೆ. ಅದೇನೇ ಆಗಿದ್ರು ಕ್ಷಮಿಸ್ಬಿಡು ದೇವಕಿ, ಊರ್ನಲ್ಲಿ ನನ್ ಮಗಳನ್ನ ಅಪರಾಧಿನ ತರ ಮಾಡ್ಬೇಡ ಅಂತ ಉಮಾ ಹೇಳ್ತಾರೆ. ಏ ಉಮಾ ನೋಡ, ಇಲ್ಲಿ ಅಪರಾಧಿನ ಅಪರಾಧಿ ಅಂತಾನೆ ಜನ ಕರೆಯುದು, ನೀನು ಬಾರಿ ಬಾರಿ ಆರಿ ಆರಿ ನಂಗೆ ಚಾಲೆಂಜ್ ಆಗ್ತಾ ಇದ್ದೆ, ನಾನು ನೋಡಿಯೇ ಬಿಡ್ತೇನೆ, ನನ್ನನ್ನ ಯಾರು ಈ ಊರಿಂದ ಹೊರಗೆ ಹಾಕ್ತಾರಂತ. ಈಗ ಆಕ ಚಾಲೆಂಜು ಎಲ್ಲಿ ಹೋಯ್ತು ನಿನ್ನ ಸವಾಲು, ಎಲ್ಲ ಹೋಯ್ತಾ? ಥೂ ಕರ್ಮದ ಅಡ್ಡಬ್ಬೆ ನಾಯಿ, ನಿಮ್ಗಳಿಗೆ ಈಗ ಇರುದು ಒಂದೇ ದಾರಿ, ನಾನೆಂತ ಹೇಳ್ತೀನೋ ಅದನ್ನ ನೀವುಗಳು ಮಾಡಿದ್ರೆ ಉಂಟಲ್ಲ ಆಗ ಮಾತ್ರ ನಿಮ್ಗೆ ಉಳಿಗಾಲ, ಇಲ್ಲ ಅಂತ ಹೇಳಿದ್ರೆ ಮಳೆಗಾಲ ಚಳಿಗಾಲ ಬೇಸಿಗೆಗಾಲ ಎಲ್ಲಾನು ಬೀದಿಯಲ್ಲೇ ಕಳಿಬೇಕಾಗ್ತದೆ ಅಂತ ದೇವಕಿ ಹೇಳ್ತಾರೆ. ದೇವಕಿ ಅದೆಂತ ದಾರಿ ಆದ್ರೂ ಪರವಾಗಿಲ್ಲ, ಒಟ್ನಲ್ಲಿ ನಮ್ಮನ್ನ ಊರ್ ಬಿಟ್ಟು ಹೋಗೋ ತರ ಮಾಡ್ಬೇಡ ಅಂತ ಉಮಾ ಹೇಳ್ತಾರೆ. ಹೌದಾ, ಓ ಬಾವಾ ಒಂದು ಕೆಲ್ಸ ಮಾಡು, ನೀನೀಗ ಹೋಗಿ ರೂಮ್ ನಿಂದ ಈ ಮನೆ ಪತ್ರವನ್ನ ತಗೊಂಡ್ ಬಾ, ಯಾರ ಆಟೋಗ್ರಾಫ್ ಎಲ್ಲ ಹಾಕಿಸ್ಬೇಕೋ ಆಟೋಗ್ರಾಫ್ ನ ಚಂದದಲ್ಲಿ ಹಾಕ್ಸಿ ನನ್ನ ಹೆಸರಿಗೆ ಮನೆ ಮಾಡಿಬಿಡು, ಆಗ ಮಾತ್ರ ನಿಮ್ಗೆ ಉಳಿಗಾಲ ಅಂತ ದೇವಕಿ ಹೇಳ್ತಾಳೆ. ಅದನ್ನ ಕೇಳಿದ್ರೆ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ಯಾರ್ ಬಂದ್ರು ಅಂತೇಳಿ ಡೋರ್ ಓಪನ್ ಮಾಡಿದ್ರೆ ದಾಮೋದರ್ ನಿಂತಿರ್ತಾನೆ. ದಾಮೋದರ್ನ ನೋಡಿದ್ರೆ ತುಂಬಾನೇ ಭಯ ಪಟ್ಕೊಂಡ್ ಬೆವರ್ತಾ ಇರ್ತಾಳೆ ಶಕುಂತಲಾ. ದಾಮೋದರ್ ಹಾಗೆ ಮನೆ ಒಳಗಡೆ ಬಂತಾನೆ. ಶಕುಂತಲಾ ಹಿಂದೆ ಹಿಂದೆ ಹೋಗಿ ಭಯ ಪಟ್ಕೊಂಡ್ ತರದ್ನ ನೋಡಿ ದಾಮೋದರ್ ಜೋರಾಗಿ ನಗ್ತಾ ಇರ್ತಾನೆ. ನಿನಗೆ ವಯಸ್ಸಾಯ್ತು ಅಂತ ಹೇಳುದು ನಿನ್ನ ಬರ್ತ್ ಸರ್ಟಿಫಿಕೇಟ್ ಮತ್ತೆ ಮಾರ್ಕ್ಸ್ ಕಾರ್ಡ್ಗೆ ಮಾತ್ರ, ಬಾಕಿ ಎಲ್ಲ ಅವತ್ತು ನನ್ನ ಮನೆಯನ್ನ ಬಿಟ್ಟು ಹೋಗುವಾಗ ಹೇಗಿತ್ತೋ ಆ ದಿನವನ್ನೇ ಜ್ಞಾಪಕ ಮಾಡೋ ತರ ಇದೆಯಾ ಅಂತ ದಾಮೋದರ್ ಹೇಳ್ತಾರೆ. ಏನಕ್ ಬಂದಿದ್ಯಾ ಅಂತ ಬೊಗ್ಳು ಇಲ್ಲಿಂದ ಹೊರಡು ಅಂತ ಶಕುಂತಲಾ ಹೇಳ್ತಾರೆ. ಸುದೀರ್ಘ ವನವಾಸದ ನಂತರ ಗಂಡನನ್ನ ನೋಡ್ತಾ ಇದೀಯಾ, ಉಪಚರಿಸ್ಲಿಕ್ಕೆ ಎಂತ ಸಹ ಇಲ್ವೋ? ಬಿಸಿ ಬಿಸಿ ಕಾಫಿ, ಬೆಚ್ಚಗಿನ ಹಾಲು, ಸಿಹಿಯಾದ ಹಣ್ಣು, ಮೃದುವಾದ ಮಾತು ಸಹ ಇಲ್ವಾ ಅಂತ ದಾಮೋದರ್ ಹೇಳ್ತಾನೆ. ಶಕುಂತಲಾ ಅಲ್ಲಿರೋ ಚಾಕು ನೋಡಿ ಹೋಗಿ ಅಲ್ಲಿ ಚಾಕು ಎತ್ಕೊಂಡ್ ಬರ್ತಾಳೆ. ಟ್ಯಾಕ್ಸಿನಲ್ಲಿ ವಿಕ್ರಮ್ ಬರ್ಬೇಕಾದ್ರೆ ದಾಮೋದರ್ ಕಳ್ಸಿರೋ ರೌಡಿಗಳ ಅಡ್ಡ ಹಾಕ್ತಾರೆ. ಯಾರೋ ನೀವೆಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ಯಮ, ನಿಮ್ ಪಾಲಿಗ್ ನಾವ್ ಯಮ ಅಂತ ರೌಡಿಗಳು ಹೇಳ್ತಾರೆ. ಯಪ್ಪ, ಯಮಂಗೂ ಸಾವಿದೆ ಅಂತ ಪ್ರೂವ್ ಮಾಡ್ಬೇಕಾ? ಮಧ್ಯ ರೋಡ್ ನಲ್ಲಿ ಏನ್ರ ಮಾಡ್ತಾ ಇದ್ದೀರಾ ನೋಡಿ, ಮೊದ್ಲೇ ನನ್ BP top ನಲ್ಲಿದೆ, ಸೈಡ್ ಬಂದ್ಬಿಡಿ ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟು ಶಕ್ತಿ ಇದ್ರೆ ಬಾರೋ ನೋಡೇ ಬಿಡೋಣ ಅಂತ ರೌಡಿಗಳು ಹೇಳ್ತಾರೆ. ಬರ್ತೀನಿ ಕಣ್ರೋ, ಬಂದೇ ಬರ್ತೀನಿ, ಇವತ್ತೊಂದು ಅರ್ಜೆಂಟ್ ಕೆಲ್ಸ ಇದೆ, ಒಂದ್ ಕೆಲ್ಸ ಮಾಡು, ನಿನ್ ಲೊಕೇಶನ್ ನಂಗೆ ಡ್ರಾಪ್ ಮಾಡು, ಅಲ್ಲಿಗೆ ಬಂದು ಪ್ರೂವ್ ಮಾಡ್ತೀನಿ ಓಕೆನಾ ಅಂತ ವಿಕ್ರಮ್ ಹೇಳ್ತಾನೆ. ಆ ಕೆಲ್ಸಕ್ಕೆ ನೀನ್ ಹೋಗ್ಬಾರ್ದಂತಾನೆ ನಿನ್ ದಾರಿಗೆ ಅಡ್ಡ ಬಂದಿರೋದು ಅಂತ ರೌಡಿಗಳು ಹೇಳ್ತಾರೆ. ವಿಕ್ರಮ್ ಬೈಕಿಂದ ಇಳ್ದು ಎಲ್ರಿಗೂ ಹೊಡಿಯೋಕ್ ಸ್ಟಾರ್ಟ್ ಮಾಡ್ತಾನೆ. ಎಲ್ರಿಗೂ ಓಡ್ದೋಡ್ಸಿ ಬೈಕ್ ಹತ್ರ ಬಂದ್ ನೋಡಿದ್ರೆ ಬೈಕಿ ಎತ್ಕೊಂಡು ಓಡೋಗಿರ್ತಾರ ಅವರು. ಬೈಕಿಂದ ಇಳ್ದು ಇವಾಗ ವೇಟ್ ಮಾಡಿದ್ರೆ ಆಗಲ್ಲ ಅಂತ ಹಾಗೇನೆ ವೇದ ಮನೆ ಕಡೆ ಓಡ್ ಬರ್ತಾನೆ ವಿಕ್ರಮ್. ನೆಕ್ಸ್ಟ್ ಸೀನ್ ಅಲ್ಲಿ ಶಕುಂತಲಾ ಚಾಕು ತೋರ್ಸಿದ್ ನೋಡಿ, ಇಂತ ಮೊಂಡ ಚಾಕುಗಳನ್ನೆಲ್ಲ ನಾವು ಎದುರೋದಿಲ್ಲ, ಇಂತ ಚಾಕುಗಳೆಲ್ಲ 16ನೇ ವಯಸ್ಸಿಗೆ ನನ್ಗೆ ತಾಗಿ ತುಕ್ಕಿ ಹಿಡ್ದಿದ್ದೆಲ್ಲ ಆಯ್ತಾ ಅಂತ ದಾಮೋದರ್ ಹೇಳ್ತಾರೆ. ನಿನ್ಗೆ ಏನ್ ಬೇಕು ಅಂತ ಶಕುಂತಲಾ ಕೇಳ್ತಾರೆ. ನೀನ್ ಬೇಕು. ಇಲ್ಲ ಇಲ್ಲ, ಮತ್ತೆ ನೀನ್ ಇಲ್ಲಿಗೆ ಯಾಕ್ ಬಂದೆ ಅನ್ನೋ ಪ್ರಶ್ನೆಗೆ ನಂಗ್ ಉತ್ತರ ಬೇಕು ಅಂತ ದಾಮೋದರ್ ಹೇಳ್ತಾರೆ. ನಿನ್ಗೋಸ್ಕರ ಅಂತೂ ಅಲ್ಲ ಅಂತ ಶಕುಂತಲಾ ಹೇಳ್ತಾರೆ. ನಾನು ನೋಡ್ಲಿಕ್ಕೆ ಧೈರ್ಯ ಸಾಲ್ದೆ ಕದ್ದು ಮುಚ್ಚಿ ಓಡಾಡ್ತಾ ಇದೀಯಾ ಅಂತ ದಾಮೋದರ್ ಹೇಳ್ತಾರೆ. ಯಾಕೆ ನೀನೇನು ರಾಕ್ಷಸನ ದೆವ್ವನ ನಿನ್ನ ನೋಡಿದ ತಕ್ಷಣ ಓಡೋಗೋದಕ್ಕೆ ಅಂತ ಶಕುಂತಲಾ ಹೇಳ್ತಾರೆ. ಹಾಗಾದ್ರೆ ನೋಡಿದ ತಕ್ಷಣ ಓಡಿದ್ಯಾಕೆ ಅಂತ ದಾಮೋದರ್ ಕೇಳ್ತಾರೆ. ಹುಚ್ಚು ನಾಯಿನ ನೋಡಿದ್ರೆ ದೂರ ಓಡೋಗ್ತೀವಿ, ಹಂಗಂತ ನಾಯಿ ಗರ್ವ ಪಡಬಾರ್ದು ಅಂತ ಶಕುಂತಲಾ ಹೇಳಿದ್ದೆ. ಅದನ್ ಕೇಳಿ ದಾಮೋದರ್ಗೆ ತುಂಬಾನೇ ಕೋಪ ಬರುತ್ತೆ. ಏಯ್ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ ದಾಮೋದರ್. ಏಯ್, ನಿನ್ನಿ ಎದ್ರಿಕೆ ಬೆದರಿಕೆಗೆಲ್ಲ ಬಗ್ಗೋ ಹೆಣ್ ಮಗಳೇ ಅಲ್ಲ ನಾನು, ರೌಡಿ ಹೆಂಡ್ತಿ ಆಗಿದಾಗ್ಲೇ ಬಗ್ಲಿಲ್ಲ, ಈಗ ಪೊಲೀಸ್ ತಾಯಿ ನಾನು, ಈಗ ಬಗ್ತೀನ ನಾನು ಅಂತ ಶಕುಂತಲಾ ಹೇಳ್ತಾರೆ. ಎಂತ ನೀನು ಎದುರೋದಿಲ್ವೋ? ನಂಗೂ ಸಹ ಎದುರಿಸೋದನ್ನ ಬಿಟ್ಟು ಬೇರೆ ಏನು ಗೊತ್ತಿಲ್ಲ, ಒಂದೇ ಒಂದ್ ಮಾತು ಹೇಳಿ ಹೊರಡ್ತೇನೆ. ಹೆಂಡತಿಯಾಗಿ ಗಂಡನಿಲ್ದೆ ಬದುಕಬಹುದು, ಆದ್ರೆ ತಾಯಿಯಾಗಿ ಮಗನಿಲ್ದೆ ಬದುಕೋಕೆ ಆಗುತ್ತಾ ನಿನ್ ಕೈಲಿ? ನನ್ನ ಗನ್ಗಾಗ್ಲಿ ಅಥವಾ ವಿಕ್ರಮನ ಮಗನ್ಗಾಗ್ಲಿ ಕರುಣೆ ಅನ್ನೋದೇ ಇಲ್ಲ. ಎದುರಾಳಿಗಳ ಎದೆನ ಯಾವಾಗ ಸೀಳ್ತೀವೋ ಅಂತ ಕಾಯ್ತಾ ಇರ್ತಾರೆ. ನಿನ್ಗೆ ನಿನ್ ಮಗನನ್ನ ಬೆಳೆಸ್ಲಿಕ್ಕೆ 24 ವರ್ಷ ಬೇಕಾಯ್ತು, ಆದ್ರೆ ನನ್ಗೆ ಅದೇ ಮಗನನ್ನ ಮುಗಿಸ್ಲಿಕ್ಕೆ 24 ಗಂಟೆಗಳು ಸಾಕು ಅಂತ ದಾಮೋದರ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ನೋಡಿ, ನಿಮ್ಗಳಿಗಿರೋದು ಇದೊಂದೇ ದಾರಿ, ಇಲ್ಲ ಅಂತ ಹೇಳಿದ್ರೆ ನದಿ ಉಂಟು, ಸಮುದ್ರ ಉಂಟು, ಬೆಟ್ಟ ಗುಡ್ಡ ಉಂಟು, ಹೋಗುದು ಆರುದು ಸಾಯುದು ಅಷ್ಟೇನೆ ಅಂತ ದೇವ ಕೇಳ್ತಾರೆ. ಪಪ್ಪ ಇವ್ರದೆಲ್ಲ ಬರೀ ನಾಟಕ, ಏನೇ ಆದ್ರೂನು ಮನೆ ಪತ್ರ ಮಾತ್ರ ಬರ್ದ್ ಕೊಡ್ಬೇಡಿ ಅಂತ ವೇದ ಹೇಳ್ತಾಳೆ. ನಾನು ನಾಟಕ ಮಾಡ್ತಾ ಇಲ್ಲ ಆಯ್ತಾ, ನೋಡ ನೀವಾಗಿಯೇ ನಂಗೆ ಸಹಿ ಹಾಕಿ ಮನೆ ಪತ್ರ ಕೊಟ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನೀವು ಈ ಮನೆಯಲ್ಲ ಇಡೀ ಊರ್ನಲ್ಲಿ ಬದುಕ್ಲಿಕ್ಕೆ ಈ ದೇವಕ್ಕೆ ಬಿಡುದಿಲ್ಲ, ಯಾವ್ದೇ ಕಾರಣಕ್ಕೂ ಬಿಡುದಿಲ್ಲ. ನಿನ್ನೆ ನೀನು ಹೇಗೆ ಹಾರಿ ಹಾರಿ ಚಾಲೆಂಜ್ ಆಗ್ತೀಯೋ ಈಗ ನಾನ್ ಸಹ ಹಾರಿ ಹಾರಿ ಚಾಲೆಂಜ್ ಆಗ್ತಾನೆ. ಕುರೋ ಕುರೋ ನಾಯಿ ಅನ್ನೋ ತರ ನಿಮ್ಮ ಬದುಕಾಗ್ತದೆ, ಇದು ಈ ದೇವಕಿ ಮಾಡುವ ಪ್ರಾಮಿಸ್ ಅಂತ ದೇವಕಿ ಹೇಳ್ತಾರೆ. ಬೇಡ ದೇವಕಿ, ಇದ್ ನಿನ್ಗೆ ಶ್ರೇಯಸ್ಸಲ್ಲ, ಸಂದರ್ಭ ನೋಡ್ಕೊಂಡ್ ನೀನು ನಮ್ ಜೀವನನೇ ಹಾಳ್ ಮಾಡ್ತಾ ಇದೀಯಾ, ದೇವ್ರು ನಿನ್ಗೆ ಖಂಡಿತ ಒಳ್ಳೇದ್ ಮಾಡಲ್ಲ ಅಂತ ಉಮಾ ಹೇಳ್ತಾರೆ, ಆ ದೇವರು ಸಹ ಈ ದೇವಕಿಗೆ ಅಂತ ಆದ್ರೂ ಮಾಡ್ಲಿಕ್ ಬಂದ್ರೆ ದೇವರನ್ನು ಸಹ ಈ ದೇವಕಿ ಬಿಡುದಿಲ್ಲ. ಅಲ್ಲ, ನಾನು ಹೇಳ್ತಾ ಇರೋ ವಿಷಯ ನಿಮ್ಗೆ ಅರ್ಥ ಆಗ್ತಾ ಉಂಟಾ? ಈಗ ಹೆಚ್ಚಿಗೆ ಮಾತಾಡೋದು ಬೇಡ, ನಾನ್ ಮೊದ್ಲೇ ಸಾಫ್ಟ್ ಹಾರ್ಟೆಡ್, ನಂಗೆ ಟೆನ್ಷನ್ ಕೊಡ್ಬೇಡಿ. ನಂಗೆ ಒಂದು ವಿಷಯ ಹೇಳ್ಬಿಡಿ, ಮನೆ ಪತ್ರನ ನಂಗೆ ಕೊಟ್ಟು ಇಲ್ಲೇ ಇರ್ತಿರೋ ಅಥವಾ ಪತ್ರ ಇಟ್ಕೊಂಡು ಬೀದಿಯಲ್ಲಿ ಬದುಕ್ತೀರಾ ಡಿಸೈಡ್ ಮಾಡ್ಕೊಳ್ಳಿ, ಚಾಯ್ಸ್ is yours ಅಂತ ದೇವಕಿ ಹೇಳ್ತಾಳೆ. ಅದನ್ನ ಕೇಳಿ ಎಲ್ರು ಶಾಕ್ ಆಗಿ ಜಯಣ್ಣ ಕಣ್ಣೀರಾಗ್ತಾ ಪತ್ರ ಕೊಡ್ತೀನಂತ ಹೇಳ್ತಾರೆ. ನೆಕ್ಸ್ಟ್ ನಲ್ಲಿ ನನ್ ವಿರುದ್ಧ ನೀನು ಎಂತದೇ ಶಕ್ತಿ ಹುಟ್ಟಾಕಿದ್ರು ಒಸ್ಕಾಕ್ಬಿಡ್ತೀನಿ, ಸೇಡನ್ನ ತೀರ್ಸ್ಕೊಳ್ಳೇಬೇಕು ಅನ್ನೋ ಹುಚ್ಚು ಆಸೆ ನಿನ್ಗಿದ್ರೆ ಮಗನೇ ತೀರೋಗ್ತಾನೆ. ಅಣ್ಣ ತಮ್ಗಳ ಕಾಲದಲ್ಲಿ ಅಣ್ಣ ಬಲಿ ಆಗ್ತಾನೋ ತಮ್ಮ ಬಲಿ ಆಗ್ತಾನೋ ಗೊತ್ತಿಲ್ಲ, ಆದ್ರೆ ನೆನ್ಪಿಟ್ಕೋ, ಆಯ್ತನ ಕಳ್ಕೊಳ್ಳೋದು ನೀನು. ಹೋಗ್ಬಿಡು ಇಲ್ಲಿಂದ, ದೂರ ಹೋಗ್ಬಿಡು. ಉಸಿರಿದ್ರೆ ಉಪ್ಪು ಮಾಡ್ಕೊಂಡಾದ್ರೂ ಜೀವನ ಮಾಡ್ಬೋದು. ನಿನಗೆ ಮತ್ತೆ ಆ ನಿನ್ನ ಪೊಲೀಸ್ ಮಗನಿಗೆ ಜೀವದ ಮೇಲೆ ಆಸೆ ಇದ್ರೆ ಇನ್ನೊಮ್ಮೆ ನಮ್ಮ ವಿಷಯಕ್ಕೆ ತಲೆ ಹಾಕ್ಬೇಡಿ. ಸಮಾಧಾನವಾಗಿ ಕೂರ್ಸ್ಕೊಂಡು ಅವನಿಗೆ ತಿಳಿ ಹೇಳು, ಇಲ್ಲವಾದ್ರೆ ನಾನು ಸಾಧ್ಯ ಮಾಡ್ಕೊಂಡು ನನ್ನ ರೀತಿಯಲ್ಲಿ ತಿಳಿ ಹೇಳ್ಬೇಕಾಗುತ್ತೆ. ನನ್ನನ್ನು ಇಲ್ಲಿಗೆ ಮತ್ತೆ ಬರೋ ಹಾಗೆ ಮಾಡ್ಬೇಡ, ನಾನು ಹೇಳಿದೀನಿ ನೆನ್ಪಿದೆ ಅಲ್ವಾ ಅಂತೇಳಿ ದಾಮೋದರಲ್ಲಿಂದ ಹೋಗ್ತಾರೆ. ಶಕುಂತಲ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕಣ್ಣೀರಾಗ್ತಾ ಅಲ್ಲೇ ನಿಂತಿರ್ತಾರೆ. ನೆಕ್ಸ್ಟ್ ನಲ್ಲಿ ಪಾಪ ಪ್ಲೀಸ್, ಆ ಕೆಲ್ಸ ಮಾತ್ರ ಮಾಡ್ಬೇಡಿ ಪಾಪ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ನಮ್ಗೆ ಬೇರೆ ದಾರಿನೇ ಇಲ್ಲ ವೇದ, ನನ್ನ ಹೃದಯ ಬಿರುಕ್ ಬಿಟ್ಟು ಗೋಡೆ ಆಗಿದೆ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಹೊಡೆದೋಗ್ಬಹುದು. ನಾನು ಆಡಿ ಬೆಳೆದ್ ಮನೆಯಲ್ಲೇ ನಾನ್ ಸಾವಾಗ್ಬೇಕು, ನನ್ನ ಹೆಣ ಬೀದಿ ಪಾಲ್ ಆಗ್ಬಾರ್ದು, ನಾನು ಬೀದಿ ಶವ ಆಗ್ಬಾರ್ದು. ಹೆಂಡತಿ ಮಕ್ಳನ್ನ ಬೀದಿಯಲ್ಲಿ ಬಿಟ್ಟು ಸತ್ರೆ ನನ್ನ ಆತ್ಮಕ್ಕೆ ಶಾಂತಿ ಸಿಗಲ್ಲ, ನನ್ಗೆ ಬೇರೆ ದಾರಿನೇ ಇಲ್ಲ ವೇದ. ದೇವಕಿ ಪತ್ರ ಕೊಡ್ತೇನೆ, ಆದ್ರೆ ನಮ್ಮನ್ನ ನೀನು ಮನೆ ಬಿಟ್ಟು ಕಳ್ಸೋ ಆಗಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ಮೊದ್ಲು ಪತ್ರ ಬರ್ಲಿ ಆಯ್ತಾ ಅಂತ ದೇವಕಿ ಹೇಳ್ತಾರೆ. ಅಲ್ಲ, ನೀನ್ ಆಮೇಲೆ ನಮ್ಮನ್ನ ಮನೆ ಬಿಟ್ಟು ಕಳ್ಸಿದ್ರೆ ಅಂತ ಜಯಣ್ಣ ಹೇಳ್ತಿರ್ತಾರೆ. ದಯವಿಟ್ಟು ಬಾಯಿ ಬಡ್ಕೋಬೇಡ ಆಯ್ತಾ, ಸ್ವಲ್ಪ ಸುಮ್ಮನಿರ್ತೀಯಾ? ಎಲ್ಲಿವರೆಗೆ ನೀವುಗಳು ನಂಗೆ ಉಲ್ಟಾ ಪಲ್ಟಾ ಮಾತಾಡುದಿಲ್ವೋ ಅಲ್ಲಿ ತನಕ ನನ್ನ ಸಪೋರ್ಟ್ ನಿಮ್ಗಿದೆ, ನಾನ್ ಇಲ್ಲಿಂದ ನಿಮ್ಮನ್ನ ಕಳ್ಸೋದಿಲ್ಲ, ಅರ್ಥ ಆಯ್ತಾ? ಇದು ಈ ಶಿವಗಾಮಿ ಕೊಡ್ತಿರುವಂತ ಪ್ರಾಮಿಸು ಅಂತ ದೇವಕಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಜಯಣ್ಣ ಪತ್ರ ತರಕ್ಕೆ ಅಂತ ಒಳಗಡೆ ಹೋಗ್ತಾ ಇರ್ತಾರೆ. ವೇದ ಬೇಡ ಪಪ್ಪ ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.